ಓಂ ಗುರುಭ್ಯೋ ನಮಃ. ಒಂದು ವೇಳೆ ಸುಮಾರು ಅಂದಾಜಾಗಿ ಶೇಕಡ ನಲವತ್ತರಷ್ಟು ಜನ ಪಿತ್ತದ ಸಮಸ್ಯೆಯಿಂದ ಬಳಲುತ್ತಿರುತ್ತೆ. ಅಂದರೆ ಶೇಕಡ ನಲವತ್ತರಷ್ಟು ಜನರಲ್ಲಿ ಅಂದಾಜಾಗಿ ಪಿತ್ತದ ಸಮಸ್ಯೆ ಇರುತ್ತೆ. ಕೆಲವರು ದಿನಾಲೂ ಪಿತ್ತನಾಶಕ್ಕಾಗಿ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುತ್ತಿರ್ತಾರೆ. ಇನ್ನು ಕೆಲವರು ಯಾವುದೋ ಒಂದು ಆಯುರ್ವೇದಿ ಔಷಧವನ್ನು ತೆಗೆದುಕೊಳ್ಳುತ್ತಿರ್ತಾರೆ. ಬಂಧುಗಳೇ, ನಿಜವಾಗಿ ನೋಡಿದರೆ ಪಿತ್ತಕ್ಕೆ ಯಾವ ಔಷಧಿಗಳು ಎಷ್ಟು ತೆಗೆದುಕೊಂಡರೂ ಉಪಯೋಗವಿಲ್ಲ. ಯಾಕೆ ಅಂದರೆ ಅದನ್ನು ಜೀವನ ಪೂರ್ತಿ ತೆಗೆದುಕೊಳ್ಬೇಕಾಗುತ್ತೆ. ನಮಗೆ ಪಿತ್ತದಿಂದ ಮುಕ್ತಿ ಪಡಿಬೇಕು ಅಂದರೆ ಪಿತ್ತದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಪಿತ್ತದ ಬಗ್ಗೆ ಮುಖ್ಯವಾಗಿ ಏನು ಗೊತ್ತಿರಬೇಕು ಅಂದರೆ, ಒಮ್ಮೆ ಏನಾಗಿರುತ್ತೆ ಅಂದರೆ ಒಬ್ಬ ವ್ಯಕ್ತಿಯ ಬೈಕ್ ಕೆಟ್ಟು ಹೋಗಿರುತ್ತೆ. ಆತ ಮೆಕ್ಯಾನಿಕ್ ಕಡೆ ಒಯ್ದು ಅದನ್ನು ರಿಪೇರಿ ಮಾಡಿಸ್ತಾನೆ. ಮೆಕ್ಯಾನಿಕ್ ರಿಪೇರಿ ಮಾಡಿ ಕೊಡ್ತಾನೆ. ಮತ್ತೆ ಮರು ದಿವಸ ಆ ಬೈಕ್ ಮತ್ತೆ ಕೆಟ್ಟು ಹೋಗುತ್ತೆ. ಬೈಕ್ ಕೆಟ್ಟು ಹೋದ ನಂತರ ಮತ್ತೆ ಮೆಕ್ಯಾನಿಕ್ ಕಡೆ ತರ್ತಾನೆ ಆತ. ತಂದಾಗ ಮೆಕ್ಯಾನಿಕ್ ಏನಿದ್ನಲ್ಲ ಅವನು ಆ ಬೈಕ್ನಲ್ಲಿ ಆದ ದೋಷವನ್ನ ಅಥವಾ ಬೈಕ್ ಕೆಟ್ಟು ಹೋದ ಕಾರಣವನ್ನ ಗುರುತಿಸಿ ಆ ಗಾಡಿಯ ಬಾಯ್ ಬೈಕ್ನ ಮಾಲೀಕನಿಗೆ ಕೇಳುತ್ತಾನೆ, ನಿನ್ನೇನೆ ನಾನು ಈ ಬೈಕಿನ ಟ್ಯಾಂಕನ್ನ ಪೂರ್ತಿ ತೊಳೆದು ಕ್ಲೀನ್ ಆಗಿ ಮಾಡಿಕೊಟ್ಟಿದ್ದೆ, ಮತ್ತೆ ಈ ಟ್ಯಾಂಕಲ್ಲಿ ನೀರು ಹೋಗಿದೆಯಲ್ಲ, ಅದು ಹೇಗೆ ನೀರು ಹೋಯಿತು ಅಂತ ಮೆಕ್ಯಾನಿಕ್ ಮಾಲೀಕನಿಗೆ ಕೇಳ್ತಾನೆ, ಬೈಕ್ ಸವಾರನಿಗೆ. ಆಗ ಬೈಕ್ ಮಾಲೀಕ ಏನು ಹೇಳ್ತಾನೆ ಕೇಳಿ, ನೀರು ಹೋಗಿಲ್ಲ ರೀ, ನೀರು ನಾನೇ ಹಾಕಿದ್ದೀನಿ ಅದರಲ್ಲಿ ಅಂತಾನೆ. ಅದ್ಯಾಕೆ ಅಂತ ಕೇಳ್ತಾನೆ ಮೆಕ್ಯಾನಿಕ್. ಆಗ ಈತ ಹೇಳ್ತಾನೆ, ಮೈಲೇಜ್ ಹೆಚ್ಚಿಗೆ ಕೊಡ್ಲಿ ಅಂತ, ಎಣ್ಣೆ ಕಡಿಮೆ ಸುಳ್ಳಿ ಅಂತ ನಾನು ಅದರಲ್ಲಿ ನೀರು ಬೆರೆಸಿದ್ದೀನಿ ಅಂತ ಹೇಳ್ತಾನೆ. ಮೆಕ್ಯಾನಿಕ್ ಹಣೆ ಹಣೆ ಹೊಡ್ಕೊಳ್ತಾನೆ. ಅದು ಹೇಗೆ ನೀರು ಹಾಕೋದ್ರಿಂದ ಮೈಲೇಜ್ ಹೆಚ್ಚಿಗೆ ಕೊಡಬಹುದು, ಎಣ್ಣೆ ಕಡಿಮೆ ಸುಡಬಹುದು ಅಂತ. ಬಂಧುಗಳೇ, ಪಿತ್ತದ ಸಮಸ್ಯೆಯೂ ಕೂಡ ಇದೇ ರೀತಿ ಇದೆ. ನಾವು ಯಾವ ಔಷಧಿಯನ್ನು ಕೂಡ ತೆಗೆದುಕೊಳ್ಳಬೇಕಾಗಿಲ್ಲ. ಯಾವ ಪದಾರ್ಥಗಳ ಸೇವನೆಯಿಂದ ಪಿತ್ತ ನಿರ್ಮಿತಿ ಆಗುತ್ತೆ ಅನ್ನೋದನ್ನು ನಾವು ಗುರುತಿಸಬೇಕು. ಗುರುತಿಸಿ ಆ ಪದಾರ್ಥಗಳನ್ನ ಒಳಗಡೆ ಅಂದ್ರೆ ಹೊಟ್ಟೆಗೆ ಹಾಕದೆ ಇದ್ರೆ ಸಾಕು, ಪಿತ್ತ ಮಾಯ ಆಗಿ ಹೋಗುತ್ತೆ ಅಥವಾ ಪಿತ್ತ ಆಗುವ ಕಾರಣವೇ ಇರಲ್ಲ. ಸುಮ್ಮನೆ ಈ ಟ್ಯಾಬ್ಲೆಟ್ ಮತ್ತು ಆಯುರ್ವೇದಗಳನ್ನು ತೆಗೆದುಕೊಳ್ಳುವುದರಲ್ಲಿ ಅರ್ಥ ಇಲ್ಲ. ಪಥ್ಯ ಅಪಥ್ಯಗಳನ್ನು ಗುರುತಿಸಿ ದಿನಗಳೆದರೆ ಸಾಕು, ಪಿತ್ತ ನಿಮ್ಮ ಅಧೀನವಾಗಿರುತ್ತೆ ಅಥವಾ ಆಗ ನೀವು ಪಿತ್ತದ ಪತಿಗಳಾಗ್ತೀರಾ ಬಂಧುಗಳೇ. ಇಲ್ಲ ಅಂದ್ರೆ ನಾಲಿಗೆಯ ಗುಲಾಮನಾಗಿ ನಾಲಿಗೆ ಏನೇನು ಬೇಡುತ್ತೋ, ಮನಸ್ಸು ಏನೇನು ಬೇಡುತ್ತೋ ಅದೆಲ್ಲ ತಿಂತಾ ಹೋದ್ರೆ ಪಿತ್ತದಿಂದ ಬಳಲೇಬೇಕಾಗುತ್ತೆ. ಇದು ಅನಿವಾರ್ಯ ಬಂಧುಗಳೇ. ಧನ್ಯವಾದಗಳು.